ಬಂದಿದ್ದಾರೆ. ನೀವು ನಿಮ್ಮ ಆಸೆ ಅಂತಾನೆ ಯಾರು ಪಟಾಕಿ ಹೊಡಿತಿಲ್ಲ, ಹಾರ ತಂದಿಲ್ಲ, ಏನು ವೇಸ್ಟ್ ಮಾಡ್ತಿಲ್ಲ.
ಹೌದು, ಅದಕ್ಕೆ ಅಭಿಮಾನಿ ದೇವರು ಅಂತ ಹೇಳೋದು. ಅವ್ರು ಬಂದು ಅಲ್ಲ, ನಾವೇನೋ ಹೇಳ್ಬಿಟ್ವಿ, ಒಂದು ಬೋಧನೆ ಕೊಟ್ಬಿಟ್ವಿ, ಅದನ್ನ ಮಾಡಿದ್ರು ಅಂತಲ್ಲ. ಅಂದ್ರೆ ಏನಂದ್ರೆ ಅದನ್ನ ಅನ್ನಿಸ್ತೆ. ಯಾಕಂದ್ರೆ ಲಾಸ್ಟ್ ಒಂದು ಕಳೆದೊಂದು ಸುಮಾರು ಹುಟ್ಟಿದಬ್ಬನಿಂದನೂ ಈ ಥರ ಆದಾಗ ಏನಾಗ್ತಿತ್ತು, ಏನೇ ಕೊಟ್ಟರು ಮಿಸ್ ಆಗೋದು. ಅದಕ್ಕೆ ಒಂದು ವಿಡಿಯೋ ಮಾಡಿ ಹೇಳಿದ್ದು. ಅದನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದಾರೆ. Thank you so much. And ಅದಕ್ಕೊಂದು ಬೆಲೆ ಕೊಟ್ಟು ಬಂದ್ರೆ ನಮ್ಗೆ ಅದೇ ಪ್ರೀತಿ ವಿಷಯ. ಅಂದ್ರೆ ಅವ್ರು ಬಂದು ಮೀಟ್ ಮಾಡೋದೇ ನಮ್ಗೊಂದು ದೊಡ್ಡ ಉಡುಗೊರೆ, ಅದಕ್ಕಿಂತ ಒಂದು ದೊಡ್ಡ ಗಿಫ್ಟೇ ಇಲ್ಲ ಆ್ಯಕ್ಚುಲಿ. ಸೊ ಅವ್ರ ವಿಶಸ್ಸು, ಅವ್ರ ಆಶೀರ್ವಾದನೇ ಇವತ್ತು ನಾವಿನ್ನು ಹೆಲ್ತಿಯಾಗಿರ್ಬೇಕು ಅನ್ಸೋದು, ಇನ್ನೂ ಸಿನಿಮಾಗಳು ಮಾಡಬೇಕು ಅನ್ಸೋದು. ಸೊ ಇವತ್ತು ನನ್ನ ಬರ್ತ್ಡೇ ವಿಶಸ್ ಅಷ್ಟೂ ದೇವರು ಅವ್ರಿಗೆ ಸಲ್ಲಿಸ್ತೀನಿ. Thank you so much. Question ಅವ್ರು ಕೇಳಿ.
ಓಕೆ ಸರ್, ಮತ್ತೆ ಯುವರತ್ನದ ಫಸ್ಟ್ ಲುಕ್ ಕೂಡ ಇವತ್ತು ಬಂದಿದೆ, ನೋಡಿದ್ವಿ.
ಹೌದು ಹೌದು, ಹಾಂ, ಅಫ್ಕೋರ್ಸ್ ರಾಜ್ಕುಮಾರ್ ಆದ್ಮೇಲೆ ಸಂತೋಷ್ ಮತ್ತು ಹೊಂಬಾಳೆ ಅವರ ಪ್ರೊಡಕ್ಷನ್ ಕಾಂಬಿನೇಷನ್ ಬರ್ತಾ ಇದೆ. ಆಲ್ರೆಡಿ ಒಂದು 2 ಶೆಡ್ಯೂಲ್ ಮುಗಿದಿದೆ, 3ನೇ ಶೆಡ್ಯೂಲ್ ಇನ್ನೇನೊಂದು 4-5 ದಿನದಲ್ಲಿ ಶುರು ಆಗುತ್ತೆ. ಒಳ್ಳೆ ಪ್ರಯತ್ನ ಪಡ್ತಿದ್ದೀವಿ. ಈ ಸಿನಿಮಾನು ಖಂಡಿತವಾಗ್ಲೂ ಎಲ್ಲರೂ ತುಂಬ ಇಷ್ಟಪಡ್ತಾರೆ ಅಂತ ಅನ್ಸುತ್ತೆ.
ಜೇಮ್ಸ್ ಅನೌನ್ಸ್ ಆಗಿದೆ ಸರ್
ಸರ್, ಇವತ್ತು ಎಷ್ಟೊತ್ತು
ಹಾಂ ಹಾಂ,
ಇವತ್ತು. ಸೊ ಟೀಸರ್ ಕೂಡ ಲಾಂಚ್ ಆಗುತ್ತೆ.
ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಲಾಂಚ್ ಆಗುತ್ತೆ. ಆ ಸಿನಿಮಾನು ಸ್ಟಾರ್ಟ್ ಆಗುತ್ತೆ. ಅಂದರೆ ಇನ್ನೂ ಡೇಟ್ ಯಾವತ್ತು ಏನು ಫಿಕ್ಸ್ ಆಗಿಲ್ಲ,
ಸೊ ಭರ್ಜರಿ ಚೇತನ್ ಕೂಡ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಸಿನಿಮಾಗಳು ಮಾಡಿದ್ರು. ಸೊ ನಿಮ್ಮ ಕಾಂಬಿನೇಷನ್ ಅಲ್ಲಿ ಯಾವ ಥರ ಒಂದು ಎಕ್ಸ್ಪೆಕ್ಟೇಷನ್ ಮಾಡ್ಬೋದು ಫ್ಯಾನ್ಸ್ಗಳು?
ಈಗ ಶುರು ಆಗಿದೆ. ಎಲ್ಲರೂ ಸೇರಿ ಒಂದು ತುಂಬ ಒಳ್ಳೆ ಸಿನಿಮಾ ಕೊಡೋಕೆ ಪ್ರಯತ್ನ ಪಡೋದು.
ಓಕೆ, ಪೋಸ್ಟರ್ ನೋಡ್ತಿದ್ರೆ ಲುಕ್ ವೈಸ್ ತುಂಬಾ ಚೇಂಜಸ್ ಕಾಣ್ತಾ ಇದೆ. ಸೊ ಯಾವ ರೀತಿ ಇರುತ್ತೆ ಲುಕ್ಗಳು ಅಂತ?
ಲುಕ್ ಇನ್ನೂ ಡಿಸೈಡ್ ಮಾಡಿಲ್ಲ. ಯುವರತ್ನದ ಇಲ್ಲ
ಜೇಮ್ಸ್ ಸರ್.
ಜೇಮ್ಸ್
ಇಲ್ಲ ಈ ಸಿನಿಮಾದ, I mean James ಇನ್ನೂ ಲುಕ್ ಯಾವ್ದು ಏನು ಅಂತ ಡಿಸೈಡ್ ಮಾಡಿಲ್ಲ. ಏನಾದರೂ ಒಂದು ಪ್ರಯತ್ನ ಪಡಬೇಕಲ್ಲ, ಚೆನ್ನಾಗಿ ಕಾಣಬೇಕು, ಹೊಸದಾಗಿರ್ಬೇಕು, ಜನಕ್ಕೆ ಇಷ್ಟ ಆಗಬೇಕು.
ಲೋಗನ ಅಪ್ಲೋಡ್
ಓಕೆ ಸರ್, ಇವತ್ತಿನ ಪ್ಲಾನ್ಸ್ ಏನು? ಎಷ್ಟೋ ತನಕ ಅಭಿಮಾನಿಗಳನ್ನ ಭೇಟಿ ಮಾಡ್ತೀರಾ?
ಇಲ್ಲೇ ಇರ್ತೀವಿ, ನೋಡೋಣ ಎಷ್ಟೊತ್ತವರೆಗೆ ಆಗುತ್ತೆ, ಅವರು ಎಷ್ಟೊತ್ತವರೆಗೆ ಇರ್ತಾರೆ, ಯಾರನ್ನ ಭೇಟಿ ಮಾಡೋಕ್ಕಾಗುತ್ತೆ ಪ್ರಯತ್ನ ಪಟ್ಟು ಎಲ್ಲರನ್ನೂ ಭೇಟಿ ಮಾಡೋಕ್ಕೆ ಪ್ರಯತ್ನ.
ಸರ್.
ಸ್ಪೆಷಲ್ ಗಿಫ್ಟ್ ಏನಾದರೂ ಬರ್ಡೇಗೆ
ಮೇಡಮ್ ಕಡೆಯಿಂದ ಸ್ಪೆಷಲ್ ಗಿಫ್ಟ್, ಮೇಡಮ್ ಕಡೆಯಿಂದ ಸ್ಪೆಷಲ್ ಗಿಫ್ಟ್.
ಸರಿ, ಏನು ಅವರೇ ಗಿಫ್ಟ್.
ಸರ್, ಮಕ್ಕಳು ಏನು ಗಿಫ್ಟ್ ಕೊಟ್ರು ಅಂತ?
ಏನ್ ಹೇಳಿದ್ರು?
ಪಾಪ ಎಲ್ಲ ಎಕ್ಸಾಮ್ಸ್ ಅಲ್ಲಿ ಇದ್ದಾರೆ, ಅದೇ
ಯಾವ
ಹಾಂ,
ಹೇಳೋದಲ್ಲ, ಅವರೇ ನನ್ಗೊಂದು ಗಿಫ್ಟು. ಸೊ
ಶಿವಣ್ಣ.
ಇಲ್ಲ, ಶಿವಣ್ಣ ಬರ್ಬೇಕಿಲ್ಲ, ಬರ್ತಾರೆ ಅಂತ ಕಡೆ. ಶಿವಣ್ಣ ನಾನು ಮೀಟ್ ಮಾಡಿಲ್ಲ.
ಹ್ಮ್ ಸರ್.
ಯುವರತ್ನದಲ್ಲಿ ಕಾಲೇಜ್ ಹುಡುಗನ ರೋಲ್ ಆಫ್ಟರ್ ಲಾಂಗ್ ಟೈಮ್ ಮಾಡ್ತಾ ಇದ್ದೀರಾ, ಹೇಗೆ?
ಹಾ, ಇಲ್ಲ, ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್. ಇನ್ಫ್ಯಾಕ್ಟ್ ಅದ್ರ ಬಗ್ಗೆ ಒಂದು ವಿಡಿಯೋ ಕೂಡ ಚಿಕ್ಕದಾಗಿ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬಿಟ್ಟಿದ್ವಿ. ಬಟ್ ಹೇಳಬೇಕು ಅಂದಾಗ ಧಾರವಾಡ ಯೂನಿವರ್ಸಿಟಿ ಅಂದರೆ KCD shoot ಮಾಡಿದ್ದು, ಬ್ಯೂಟಿಫುಲ್ ಎಕ್ಸ್ಪೀರಿಯನ್ಸ್. ಎಂಥ ಒಳ್ಳೆ ಹಳೆ ಕಾಲೇಜ್ ಅಂದರೆ 100 ವರ್ಷದ ಮೇಲಿನ ಕಾಲೇಜು. ಸೊ ನಮಗೇನಾದರೂ ಒಂದು ಯಾವ ಕಡೆಗೂ ಶೂಟ್ ಮಾಡೋಕ್ಕೆ ಬಿಟ್ಟಾಗ, ಶೂಟ್ ಮಾಡೋಕ್ಕೆ ಬಂದಾಗ ಬೇರೆ ಊರುಗಳಿಗೆ ಹೋಗೋ ಅಪಾರ್ಚುನಿಟಿ ಸಿಗುತ್ತೆ. ಅಲ್ಲಿ ವಿದ್ಯಾರ್ಥಿಗಳನ್ನ ಮೀಟ್ ಮಾಡಿದ್ದಾಗಲಿ, ಅಲ್ಲಿನೆಲ್ಲ ಲೆಕ್ಚರರ್ಸ್ ಇರ್ಬೋದು, ರೆಸ್ಪೆಕ್ಟೆಡ್ VC ಸರ್ನ ಕೂಡ ಮೀಟ್ ಮಾಡಿದ್ವಿ ಅಲ್ಲಿ. In fact the entire student crowd, it was beautiful experience Dharwad University.
Sir, ಶಿವಣ್ಣಗೆ
sir,
ಯೂಟ್ಯೂಬ್ ಹೊಸ ಅಭಿಯಾನ ಶುರು ಮಾಡಿದ್ರೆ ಏನೋ ಬೇಸಿಗೆಯಲ್ಲಿ ಪ್ರಾಣಿ ಪಕ್ಷಿಗಳಿಗೆ ನೀರಿಟ್ಟು.
ಡೈರೆಕ್ಟ್ ಮಾಡ್ತೀರಾ ಅಂತ ಹೇಳಿದ್ದೀರಾ
ಹೌದು ಹೌದು ಹೌದು, ಇದು ನನಗೆ ಜ್ಞಾಪಕ ಇದೆ. ನಮ್ಮ ಕನ್ನಡದ ಕೋಟ್ಯಾಧಿಪತಿ ಸೀಸನ್ಲಿ ಕೂಡ ಒಂದ್ಸಲ ಹೇಳಿದ್ವಿ ಅದನ್ನು. ಅಫ್ಕೋರ್ಸ್ ಅದನ್ನು ಯಾರೋ ಹೇಳಿ ಸಜೆಸ್ಟ್ ಮಾಡಿ ಇದನ್ನು ಹೇಳ್ಸಿದ್ರು. ಈ ಸಂದರ್ಭದಲ್ಲಿ ಅದನ್ನ ಮಾಡೋದು ತುಂಬಾ ಉತ್ತಮ. ಯಾಕಂದ್ರೆ ನಾವು ಇನ್ಫ್ಯಾಕ್ಟ್ ಅವ್ರ ಜಾಗಗಳೆಲ್ಲ ಆಕ್ಯುಪೈ ಮಾಡ್ತಾ ಇದೀವಿ, ಕಾಡುಗಳನ್ನೆಲ್ಲ ಕಟ್ ಮಾಡಿ ಕಟ್ ಮಾಡಿ ಏನೋ ಸೈಟ್ಗಳು ಮಾಡ್ಕೊತಾ ಇದೀವಿ, ಜಮೀನುಗಳು ಮಾಡ್ಕೊತಾ ಇದೀವಿ. ಬಟ್ ಅವ್ರುಗಳಿಗೆ ಅವ್ರದ್ದೇ ಇರಬೇಕಾಗಿದ್ದಂಥ ಜಾಗ ಕಮ್ಮಿ ಆಗ್ತದೆ. ಹಾಗಾಗಿ ಬೇಸಿಗೆಯಲ್ಲಿ ನೀರು ಕಮ್ಮಿ ಇರೋದ್ರಿಂದ ಎಲ್ಲರ ಮನೆಯಲ್ಲೂ ಒಂದು ಮಣ್ಣಿನ ಪಾತ್ರೆಯಲ್ಲಿ ಆ ನೀರಿಟ್ಟರೆ ಪಕ್ಷಿಗಳಿರುತ್ತೆ. ಇನ್ಫ್ಯಾಕ್ಟ್ ಎಲ್ಲಿ ಹಸಿರಿರುತ್ತೆ ಅಲ್ಲಿ ಹೋಗಿ ಒಂದು 10 ನಿಮಿಷ ಕುತ್ಕೊಂಡ್ರೆ ಆ ಸೌಂಡ್ ಕೇಳೋಕ್ಕೆ ಒಂದು ಮಜಾ, ಪಕ್ಷಿಗಳ ಸೌಂಡ್ ಕೇಳೋಕ್ಕೆ. ಸೊ ಹಾಗಾಗಿ ಇದನ್ನ ಅಫ್ಕೋರ್ಸ್ ನನ್ನ ಫೋಟೋ ಇಟ್ಕೊಂಡು ನನ್ನ ಫ್ಯಾನ್ಸ್ ಮಾಡ್ತಾ ಇದ್ದಾರೆ. ಸೊ ಒಳ್ಳೇದಾಗುತ್ತೆ.
ಸರ್, ಶಿವಣ್ಣಗೆ ಡೈರೆಕ್ಟ್ ಮಾಡ್ತೀನಿ ಅಂತ ಹೇಳಿದ್ರಿ. ಸೊ ಈ ವರ್ಷ ಏನಾದರೂ ಹೊಸ ಸರ್ಪ್ರೈಸ್ ಇದೆಯಾ?
ಇಲ್ಲ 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 ಇಲ್ಲ, ನಾನು ಡೈರೆಕ್ಟ್ ಮಾಡ್ತೀನಿ ಅಂತ ಹೇಳಿಲ್ಲ. ನಾನು ಡೈರೆಕ್ಟ್ ಮಾಡಿದಾಗ ಅಪರ್ಚುನಿಟಿ ಇದ್ದಾಗ ಆಸೆ ಇದೆ ಮಾಡೋಕ್ಕೆ ಅಂತ ಹೇಳಿದೆ.
ಆಸೆ ಇದೆ. ಪುನೀತ್ ಸರ್, ನೀವು ಅಪ್ಪ ಅಜ್ಜಿ ಮತ್ತೆ ಅಮ್ಮನ್ಗೆ ಕೊನೆ ಮಗ ಮತ್ತೆ ಮುದ್ದಿನ ಮಗ ಅಂತಾನೂ ಗೊತ್ತು. ಸೊ ನಿಮ್ ಬರ್ತ್ಡೇ ಇದ್ದಾಗ ಚೈಲ್ಡ್ಹುಡ್ ಅಲ್ಲಿ ಅಪ್ಪಾಜಿ ಮತ್ತೆ ಅಮ್ಮ ಯಾವ ರೀತಿ ಸೆಲೆಬ್ರೇಟ್ ಮಾಡ್ತಿದ್ರು, ಯಾವ ರೀತಿ ಖುಷಿ ಪಡ್ತಿದ್ರು ನಿಮ್ ಬರ್ತ್ಡೇ?
ಅಂದ್ರೆ ಅವ್ರಿಗಿಂತ ಖುಷಿ ನನಗಿರೋದು ಬರ್ತ್ಡೇ ಅಂದ್ರೆ ಗಿಫ್ಟ್ಸ್ ಅಂದ್ರೆ ಭಾರಿ ಇಷ್ಟ ಅವಾಗ. ಸೊ ಮುದ್ದಿನ ಮಗ ಅಂತಲ್ಲ, ಅದು ಅಪ್ಪ ಅಮ್ಮಂದಿರಿಗೆ ಮಕ್ಳು ಎಲ್ಲರೂ ಮುದ್ದೇನೆ. ಸೊ ಅದ್ರಲ್ಲಿ ನಾನು ಒಬ್ಬ ಅಷ್ಟೇ. ಸೊ ಹಾಗಾಗಿ ಮೆಮೊರಿಗಳೇನು ತುಂಬಾ ಇದೆ. ಅಂದ್ರೆ ಬರ್ತ್ಡೇ ಟೈಮಲ್ಲಿ ತಂದೆಯವರು ಊರ್ಲಿ ಇರ್ತಿದ್ದಿದ್ದೆ ನಮ್ಗೊಂದು ಖುಷಿ. ಸೊ ನಮ್ಮ ಜೊತೆ ಟೈಮ್ ಅಂದ್ರೆ ನಾನೇ ಅವ್ರ ಜೊತೆ ಇರ್ತದೆ ಶೂಟಿಂಗ್ ಮಾಡಿದಾಗ. ಸೊ ಹಾಗಾಗಿ ನೆನಪುಗಳೇನು ಸಿಕ್ಕಾಪಟ್ಟೆ ಇದೆ.
ಇವತ್ತು ಕೂಡ ಅಪ್ಪ, ಅಜ್ಜಿ ಮತ್ತೆ ಅಮ್ಮ ಕೊಟ್ಟಿರುವಂತ ಗಿಫ್ಟು ರೀಕಾಲ್ ಮಾಡ್ಕೊಳ್ತಾರೆ, ಯಾವ ಥರ ಒಂದು ಗಿಫ್ಟ್ನ ಇವತ್ತು ನೆನಪಿಸ್ಕೊತೀವಿ?
ಯಾವ್ದಾದ್ರು ಇದೆಯಾ?
I think ನನ್ನ ಬೆಸ್ಟ್ ಗಿಫ್ಟ್ ನನ್ನ ತಂದೆ ತಾಯಿ ಕೊಟ್ಟಿದ್ದಂದ್ರೆ ಆಸ್ ಎನ್ ಯಂಗ್ಸ್ಟರ್ ಒಂದು 18 ವರ್ಷ ಇದ್ದಾಗ ನನ್ನ ಮೊದಲನೇ ಕಾರು.
ಹ್ಮ್.
Appu ಸರ್, ಯುವರತ್ನ ಸಿನಿಮಾದಲ್ಲಿ ಒಂದು ಇದು ಕಾಲೇಜ್ ಹುಡುಗನ್ ತರ ಕಾಣಿಸ್ಕೊಳ್ತಾ ಇರೋದು. ಸೊ ಜೇಮ್ಸ್ ಅಲ್ಲಿ ಯಾವ ತರ ಒಂದು ವಿಭಿನ್ನ
ಇನ್ನೂ
ಯಾವ ತರ?
ಯಾವುದು ಡಿಸೈಡ್ ಮಾಡಿಲ್ಲ. It take some time. ಈಗ ಜಸ್ಟ್ ಈಗಷ್ಟೇ ಶುರು ಆಗ್ತದೆ. ಶೂಟಿಂಗ್ ಮಾಡೋಕೆ ಇನ್ನೊಂದು 3-4 ಮಂತ್ಸ್ ಆಗುತ್ತೆ.
ಚಿಕ್ಕ ವಯಸ್ಸಿನಲ್ಲಿ ಕಾರ್ ಇಷ್ಟಪಟ್ಟಿದ್ದೆ, ಲ್ಯಾಂಬೋರ್ಗಿನಿ.
ಸರ್, ನಿಮ್ಮನ್ನ ಒಂದು ಏನು ಸರ್?
ಇಲ್ಲ ಇಲ್ಲ, ಸುಮ್ಮನೆ ತಗೋಬೇಕು ಅನ್ಸುತ್ತೆ, ತಗೊಂಡ್ವಿ ಅಷ್ಟೇ.
ಸರ್, ಇನ್ನು ಪರಿಸರ ಕಾಳಜಿ ಬಗ್ಗೆ ಮಾತಾಡ್ತಿದ್ರಿ. ಆ ಸಾಲದ ಮರದ ತಿಮ್ಮಕ್ಕ ಅವ್ರಿಗೆ ನಿನ್ನೆ ಪದ್ಮಶ್ರೀ ಪ್ರಶಸ್ತಿ ಸಿಕ್ಕಿದೆ. ಎಸ್, ಏನು ಹೇಳಕ್ಕೆ ಇಷ್ಟ?
ಎಸ್ ಎಸ್ ತುಂಬ ತುಂಬ ಸಂತೋಷ ಆಗುತ್ತೆ. ಅವ್ರನ್ನ ಒಂದು 2-3 ಕಾರ್ಯಕ್ರಮದಲ್ಲಿ ಭೇಟಿ ಮಾಡೋ ಅವಕಾಶ ಸಿಕ್ತು. ಬಟ್ ಅದೇ ಹೇಳೋದು, ಒಂದು ಡಿಟರ್ಮಿನೇಷನ್ ಒಂದು ಪರ್ಸನ್ ಅಂದರೆ ಅವ್ರನ್ನ ಸಾಲು ಮರದ ತಿಮ್ಮಕ್ಕನ ಯಾವತ್ತೂ ನೆನೆಸ್ಕೋಬೇಕು. ಅಂದರೆ she is a great lady. So ತುಂಬ ಸಂತೋಷ ಆಯಿತು ಅವ್ರ ಪದ್ಮಶ್ರೀ ಸಿಕ್ಕಿದಾಗ.